ನಮ್ಮ ಸೃಷ್ಟಿಕಾ ನೋಡ್ರಿ ರೆಡಿ ಆಗ ನಾಳೆಗೆ ಹುಡ್ದಟ್ಟಿ ಹೋಗೋ ಫಂಕ್ಷನ್ ಸಂಬಂಧ ನೀರು ಪಾಲಿಶ್ ಹಚ್ಕೊಳತ್ತಾಳ. ಸ್ಮೆಲ್ಲಾಗ ನೀರು
ಈ ಒಂಥರ ಮಾಡದಂಗ ಹೊರಗಿನ ವಾತಾವರಣ ತೋರಿಸ್ತೀನಿ ಇಂದಾಗ ನಿಮ್ಗೆ ಹೆಂಗಾಗೈತೆ ಅಂತೇಳಿ. ಒಂಥರ ಒಚ್ಕೊಂಡ್ ಮುಕ್ಕೊಳಂಗ ಆಗ್ಬಿಟ್ಟೈತ್ರಿ ನನಗಾರ. ಮುಕ್ಕೊಂದಿನ ಅಂದ್ರೆ ಒಟ್ಟ ಶ್ರೀ ಅಮ್ಮಿ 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 ಕಿವಿಗೆ ಬೀಳಾಕತ್ತೈತಿ. ಓಂಕಾರ ಬರ್ರಿ ನನ್ ಫ್ರೆಂಡ್ಸ್ ಕ್ಲಿಯರ್ ಕಾಣುತ್ತಾ? ಚಾಕು ಆಪ. ಹಾಯ್ ಫ್ರೆಂಡ್ಸ್, ಬರ್ರಿ ಎಲ್ಲಾರು ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ. ಮತ್ತೇನೈತಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಅಲ್ಲ ನೋಡ್ರಿ, ಓಂಕಾರ ಶ್ರೀ ಏನ್ ಮಾಡತ್ತಾರ ಅಂತೇಳಿ. ಮಧ್ಯಾಹ್ನ ಆಗೈತ್ರಿ, ಓಡೋದು ಓಡೋ ಮಧ್ಯಾಹ್ನ ಆಗೈತ್ರಿ. ಈಗ ನಾನು ಲಾಗ್ ಸ್ಟಾರ್ಟ್ ಮಾಡೀನಿ. ಇಷ್ಟೊತ್ತಿನ ತನ ಮಕ್ಕೊಂಡು ಶ್ರೀ ಅಕ್ಕ ವಿಡಿಯೋ ಮಾಡಕತ್ತಾಳಿಲ್ಲ, ಹೋಗು ಬಾ ಇಲ್ಲಿ ಬಾ ಹಂಗಾರ ನೀನು ಬಾ. ಹಾಯ್ ಮಾಡು, ಹಾಯ್ ಮಾಡು. ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಓಂಕಾರ್ಗ ಶ್ರೀಗೆ ಇಬ್ರಿಗೆ ಊಟ ಮಾಡ್ತೀನಿ. ಒಂದಿಷ್ಟು ಮುಕ್ಕೊಂದಿನ್ರಿ. ಓಂಕಾರನೂ ಸುಮ್ಮಿರಾವಲ್ಲ, ಶ್ರೀನೂ ಸುಮ್ಮಿರಾವಲ್ಲ. ಓಂಕಾರ ಮುಕ್ಕೋಟ ಮುಕ್ಕೋಬೇಕಾಗಿತ್ತು. ನಾನು ಲೇಟಾಗಿ ಜಳಕ ಮಾಡೀನಿ ಒಂದು ಸ್ವಲ್ಪ, ಮತ್ತೆ ಸೃಷ್ಟಿ ಕೆಲಸ ಹೋಗ್ಬೇಕೀಗ ಭಾಳ ಆಗುತ್ತೆ ಅನ್ಕೊಂಡು ಬ್ಯಾಳಿಗೆ ಅದಿಟ್ಟೆ, ಮುಕ್ಕೊಳಕ್ಕಾಗ್ಲಿಲ್ಲ. ಇಪ್ಪು ಈಗ ಮಾಡಿದಾರೆ ಹಂಗೆ ಮುಕ್ಕೊಳಕ್ ಆಗ್ಲಿಲ್ಲ. ಒಂಥರ ಮಳೆಗಾತು ಈಗ ಒಟ್ಟ ಈಗ ಒಳ್ಳೆ ಸನ್ನಿದ್ರಾಗ ನಾ ಬಂದೆ ಒಂದು ವಾರ ಇತ್ತು. ಆಮೇಲೆ ಮಳೆ ಮುಸುಕು ಏನು ಇದ್ದಿದ್ದಿಲ್ಲ. ಒಳ್ಳೆ ಮಳೆ ಗಿಳಿ ಒಂಥರ ಮಾಡದಂಗಾಗಿ ಹೊರಗಿನ ವಾತಾವರಣ ತೋರಿಸ್ತೀನಿ ಇಂದಾಗ ನಿಮ್ಗೆ ಹೆಂಗಾಗೈತೆ ಅಂತೇಳಿ. ಒಂಥರ ಒಚ್ಕೊಂಡ್ ಮುಕ್ಕೊಳಂಗ ಆಗ್ಬಿಟ್ಟೈತ್ರಿ ನನಗಾರ. ಮುಕ್ಕೊಂದಿನ ಅಂದ್ರೆ ಒಟ್ಟ ಶ್ರೀ ಅಮ್ಮಿ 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 ಕಿವಿಗೆ ಬೀಳಾಕತ್ತೈತಿ. ಓಂಕಾರ ಬರ್ರಿ ನನ್ನ ಮ್ಯಾಗ ಬಂದು ಮುಕ್ಕೊಳಕತ್ತಾನ. ಅದನ್ನು ಅದು ಒಂದು ಇದು ಅದಂಗ ಆಗತೈತಿ. ಹಂಗಾಗಿ ಬ್ಯಾಸರ ಆತಿ ಕಣ್, ನಿದ್ದಿನೂ ಆಗೋಲ್ದು, ಎದ್ದು ಏನು ಇದನ್ನ ಮಾಡಕ್ಕೂ ಆಗೋಲ್ದು. ನಮ್ ಚುಟ್ಟಿ ಯಾರ ನಾ ಮಾಡ್ದೆ ಅಂತ ಪಾಪಕ್ಕೆ ಇಬ್ರಿಗೆ ಕಂಟ್ರೋಲ್ ಆಗ್ಲಿಲ್ಲ ಅವ್ರಿಬ್ರು. ಹಂಗಾಗಿ ಜಸ್ಟ್ ಊಟ ಮಾಡ್ಸಿದೆ ರೀ. ಊಟ ಮಾಡ್ಸಾದ್ಮೇಲೆ ಅವಲಿಯರ್ ಬಂದು ಕುಂತಿದ್ನಿ. ಈಗ ಸುರ್ಕುಂಬ ಕೊಟ್ಟೋದ್ರಿ. ನನ್ನ ನಶೀಬ್ ಅನ್ಬೇಕೋ ಏನ್ ಅನ್ಬೇಕೋ ಗೊತ್ತಿಲ್ಲ, ನಂಗೆ ಸುರ್ಕುಂಬ ಅಂದ್ರೆ ಭಾಳ ಇಷ್ಟ. ಅದ್ರಾಗ ಅವಲಿಯರ್ ಮನೆಯವ್ರ ಸುರ್ಕುಂಬ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನೋಡ್ರಿ. ನೋಡ್ರಿ ಇಲ್ಲಿ ಕಾಣುತ್ತಾ ಪೂರ್ತಿ? ಎಷ್ಟು ಹೆಚ್ಚ ಹಾಕ್ತಾರಂದ್ರ ಅವ್ರು ಅಬ್ಬಾ ಬಾಬಾ. ಈಗ ಹಿಂಗತ್ತೆ ಹೆಚ್ಚ ಹಾಕಿ ಮನಗಂಡ್ ಸುರ್ಕುಂಬ ಮಾಡಿರ್ತಾರೆ ಅವರು. ಇವ್ರು ಸುರ್ಕುಂಬ ಅಂದ್ರೆ ನಮ್ಗೆ ಪಂಚ ಪ್ರಾಣ ಆಸೆ. ಯಾವಾಗ ಒಂದು ಈಗ ಮದುವೆ ಆಗೈತೆ ಆಗೈತೆ ಅಂದ್ರೆ ಮೊನ್ನೆ ಸಲ ರಂಜಾನ್ ಹಬ್ಬ ಸುರ್ಕುಂಬ ಅಲ್ಲಿ ಮಾಡಿದ್ನಿ. ಒಳ್ಳೆ ಮತ್ತೆ ಈ ಸುರ್ಕುಂಬ ಸೇವಕಂದ್ರೆ ನನ್ನ ನಶೀಬನೇ ಅಂತೀನಿ. ಓಂಕಾರನು ಪ್ರೆಗ್ನೆಂಟ್ ಇದ್ದಾಗ, ಶ್ರೀನು ಪ್ರೆಗ್ನೆಂಟ್ ಇದ್ದಾಗ ಒಟ್ಟ ಏನೋ ಗೊತ್ತಿಲ್ಲ, ಒಟ್ಟು ಸುರ್ಕುಂಬ ಟೈಮಿಗೆ ನಾ ಬಂದಿರ್ತೀನಿ. ಇದು ಮನೆ ಸುರ್ಕುಂಬ ಅಂತ ಮಾಡ್ಯಾರಿ ಮೊನ್ನೆ ರಂಜಾನ್ ಹಬ್ಬ ಮುಗ್ದಿಂದ. ಖಾನಾಕ ನೀವು ಮರಿ ಸುರ್ಕುಂಬ ಅಂತ ಹೇಳಿ ಮಾಡಿ ಯಾರ ಕೊಟ್ಟಾರ್ರಿ. ಸದ್ದ ಬಿಸಿ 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 ಐತಿ. ಮತ್ತೆ ಇದು ಮಾಡ್ತಾರ್ರಿ ಅವ್ರ ದಾಲ್ಚಾ. ಶಿಯಾ ಹೊರಗೆ ಹೋಗತ್ತೆ. ಓಕೆ, ದಾಲ್ಚಾ ಅಂತೇಳಿ ಮಾಡ್ತಾರ. ನಡಿ ಹೊರಗೆ ಬಾ ಹಂಗೆ.
ಬಾ ಓಮ.
ಮಾಡ್ತಾರ್ರಿ. ಮತ್ತೆ ಬಿಸಿ ಇದು ಬಗಾರ ರೈಸ್ ಮಾಡ್ತಾರ. ಅಂಗಿ ಮ್ಯಾಗ ಸುಮ್ ಕುಂದ್ರಬೇಕಾ? ನಾವ್ ವಿಡಿಯೋ ಮಾಡಮ್ದ ನಮ್ಮ ಸಿರಿದೊಂದು ಇದನ್ನ ಅಂಗಿ ಮ್ಯಾಗ ಸುಮ್ ಕುಂದ್ರು. ಈಗ ಸೃಷ್ಟಿನ ಕಳಿಸ್ಬೇಕ್ರಿ, ನಾ ಇರ್ಲಿಕ್ಕಂದ್ರ ಎಲ್ಲ ಇದನ್ನ ಮಾಡ್ಕೋತಾನ. ಇರ್ಲಿ ರೀ. ತಾ ನೋಡ್ರಿ, ಇಲ್ಲಿ ಸುರ್ಕುಂಬ ಕುಡಿತೀನಿ. ಸಂಜೆನಾಗ ಅನ್ನ ಸಾರು ಕೊಡ್ತಾರೆ ಏನೋ ಗೊತ್ತಿಲ್ಲ, ಕೊಟ್ರೆ ಭಾಳ ನಶೀಬ್ ಐತಿ. ಹೋರಿ, ನಾ ಊಟ ಮಾಡಿಬಿಡ್ಲಿ ಹಂಗೆ ಕುಡ್ದು.
ಕೈ ಬಕ್ಲೆ.
ಇಲ್ಲ ಇಲ್ಲ.
ಬಾ.
ಹೋರ್ಯವ ಆ ಕಡೆ, ಹೋರ್ಯವ ಹೋರ್ಯವ ಆ ಕಡೆ ಒಂದಿಟ್ಟು ಒಂದು ತಾಸು ಹೋರ್ಯವ ನೋಡೋನು. ಏ ನಿಮ್ಮ ಮಕ್ಕಳ ಎಂಥ ಮಕ್ಕಳ್ರಲ್ಲೇ ನೀವು. ಹ್ಞೂ ಕುಂದ್ರ ಹಂಗೆ ಮ್ಯಾಗೆ ತಗೊಂಡ್ ಕುಂದ್ರ. ಅವ್ ನೋಡು ಒಮ್ಮ ಮಣಗಿಣ ತಿಂತಾನ. ಓಕೆ ರೀ, ಪಾಪ ಸೃಷ್ಟಿ ಇನ್ನೂ ಊಟ ಮಾಡಿಲ್ಲ, ಆಕಿನ್ನೂ ಸುರ್ಕೊಂಬ ಕುಡ್ದು ಊಟ ಮಾಡ್ಲಕ್ಕ. ಅಷ್ಟೊತ್ತಿಗೆ ನಾನು ಊಟ ಮಾಡಿ ಕಡಿಗೆ ಆಗ್ಬಿಡ್ತೀನಂತ. ಬರ್ರಿ, ನಾವಂತೂ ಬ್ಯಾಳಿ ಸಾರು ಅನ್ನ ಮಾಡೀವ್ರಿ. ಈ ಸುರ್ಕುಂಬ ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಮುಂದೆ ವಿಡಿಯೋನ ನಾನು ಕಂಟಿನ್ಯೂ ಆಗಿ ಮಾಡ್ತೀನಂತೆ.
ನೋಡ್ರಿ ಫ್ರೆಂಡ್ಸ, ಅಷ್ಟ್ರು ಹುಡುಗರು ಹುಡುಗರು ಕೂಡಿ ಆಟ ಆಡಕ್ ಹೊಂಟಾರ. ಈಗ ಇಲ್ಲೇ ಆಟ ಆಡ್ತಾರ. ನೋಡ್ರಿ ಇಲ್ಲಿ ಒಮ್ಮೆ ಎಷ್ಟು ಎಂಜಾಯ್ ಮಾಡ್ಕೋತ ಹೊಂಟಾನ, ಲಾಲಿಪಾಪ್ ತಿನ್ಕೋತ. ಇಲ್ಲೇ ಆಡ್ರಿ, ಇಲ್ಲೇ ಆಡ್ರಿ, ಆ ಕಡೆ ಹೋಗ್ಬೇಡ್ರಿ, ಮತ್ತೆ ರೋಡ್ ಐತಲ್ ಮುಂದೆ. ಫಸ್ಟ್
ಇದು ಆಟ ಆಡಕ್ ಕರ್ಕೊಂಬಂದೀವಿ, ಮತ್ತೆ ಭಾಗ್ಯನದು ಕರ್ಕೊಂಬಂದೀವಿ, ನವೀನದು ಕರ್ಕೊಂಬಂದೀವಿ.
ಮತ್ತೆ ನೋಡ್ರಿ, ಇವ್ರನ್ನೆಲ್ಲ ಕರ್ಕೊಂಬಂದೀವಿ ಇಲ್ಲಿ. ಅಲ್ಲಿಂತ್ರ ಅಲ್ಲಿ ಆದ್ರ ಬರೀ ಚರಂಡಿ ಅದು ಅದಂತ, ಅಲ್ಲೇ ಬರೀ ಚರಂಡಿ ಕೈ ಆಡಿಸ್ತಾರೆ. ಇಲ್ಲಿ ಆದ್ರ ಏನು ಆಡ್ಸಲ್ಲ, ಸುಮ್ಮ ಆಟ ಆಡ್ತಾರ.
ಇದು ಪೇರ್ ತಗೊಂಡು ಆಟ ಆಡ್ತಿದ್ವಿ ಮೊದ್ಲೇನು ಇಲ್ರಿ. ಈಗ ಇವತ್ತು ಬಂದಿ ನೋಡ್ರಿ, ಇವತ್ತು ಬಂದ್ಗೆ ಆಟ ಆಡಕತ್ತಿ ನೋಡ್ರಿ. ಇದು ಪೇರೆಂಟ್ ತಗೊಂಡು ಆಟ ಆಡಕತ್ತಿದೀವಿ ರೀ. ಶ್ರೀ ಅದು ಕರ್ಕೊಂಬಂದು ಆಟ ಆಡ್ತಿದೀವಿ ರೀ. ಶ್ರೀನ ಓಂಕಾರ ತಗೊಂಡು ಆಟ ಆಡ್ತಿದ್ದೀವಿ.
ನೋಡ್ರಿ, ಇಲ್ಲಿ ಆಡ್ ಮಿಸ್ಕೊಂಡ್ ಬರಾಕತ್ತಾರ. ಸಂಜೆಗೈತಿ, ಹುಡುಗರ್ನ ಕರ್ಕೊಂಡ್ ಇಲ್ಲಿ ಆಟ ಆಡಕ್ ಬಂದೀವಿ.
ಅಕ್ಕ, ಈ ಕಿರತ್ತಿ ವಿಡಿಯೋ ಮಾಡ ಅಕ್ಕ. ಅಕ್ಕ.
ಹಾಂ, ಬಿಡು ಬಿಡು ಬಿಡು, ಹಂಗೆ ಎತ್ತಬಾರ್ದು ಬಿಡು. ನೋಡ್ರಿ ಓಮ್ ಎಷ್ಟು ಖುಷಿಯಾಗಿ ಆಡ್ಮರಿ ಹಿಡ್ಕೊಳಕ್.
ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಸಂಜೆ ಟೈಮ್ದಾಗ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಏನಪ್ಪ ನಿಂದ ಏನು ಏನು ತಿನ್ನಕತ್ತಿ? ನೀನು ಕಾಣುತ್ತ ನೀ ಹೆಂಗೆ ತೋರಿಸ್ಲಿ ನಾನು? ನೀನು ಎತ್ತದಾಗಲ್ಪ ನಂಗೆ ಇಲ್ಲಿ ಕುಂದ್ರಸ್ತಾ, ನಿಮ್ಮ ಅಕ್ಕ ಕುಂದ್ರಸ್ತಾ ತಡಿ. ಸರಿ, ಸಂಜೆ ಟೈಮ್ನಾಗ ಸ್ನ್ಯಾಕ್ಸ್ ರೀ, ಗರ್ಮಾ ಗರಂ ಗರ್ಮಾ ಗರಂ ಗರ್ಮಾ ಗರಂ ಗರ್ಮಾ ಗರಂ. ಬಜ್ಜಿ ಅಲ್ಲ ಅದು, ಬಟಾಟೆ ಫ್ರೈ. ಗರಂ ಬಟಾಟೆಯನ್ನು ಹಾಕಿ, ರವಾವನ್ನು ಹಾಕಿ, ಖಾರವನ್ನು ಹಾಕಿ, ಮತ್ತೇನಕ್ಕೆ? ಉಪ್ಪಿನಕಾಯ, ಉಪ್ಪಕ್ಕಿಯ ನಿಂಬೂಲಿ ಖಾರ ಮಸ್ತ್ ಹಾಕು. ಇನ್ನಿಟ್ಟು ಹಾಕು ಖಾರ ಬಳಗತ್ತಲ್ಲ.
ಮಸಾಲೆ ಖಾರ ಕೆಂಪು ಖಾರ ಎರಡು ಹಾಕಿ.
ಓಮ ತೇರಾ ಮಸ್ತಿ ಪುಫ್ ಕರೇಗಾ, ಬಾಬಾ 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 ಬಾ ಪುಫ್ ಕರೇಗಾ, ಆ ಬಾ ಬಾ ಮಾರು ಮಾರು ತೆರೆಕು. ಇವ್ರು ಮುಕ್ಕೊಂಡಿಂದ ನಾವು ಎಲ್ಲ ರೆಡಿ ಮಾಡ್ಕೋಬೇಕು ಚುಟ್ಟಿ. ರೊಟ್ಟಿ ಮಾಡಿಬಿಟ್ರೆ ಅದಂತೀನಿ ನಾನು. ಇವ್ರಿಬ್ರಿಗೆ ಎರಡು, ನನಗೊಂದು ನಿನಗೊಂದು ಇಟ್ಟು. ಈ ಸುಡ್ತಾನೆ ನಮ್ಮ ಸುಡಿ. ನನಗೊಂದು ನಿನಗೊಂದೊಂದು ರೊಟ್ಟಿ ಆಗ್ಬಿಡ್ತೈತೆ ಅದಿಲ್ಲ. ಹ್ಞೂ, ಸೂಪರಾಗಿ ಬರತೈತಿ. ವಾವ್ ಚುಟ್ಟು, ಜಲ್ದಿ ಹಾಕೊಂಬ. ನಿನಗೇನಪ್ಪ, ನಿನ್ನ ಅಂಗಿ ನೋಡಪ್ಪ ಹೆಂಗೆ ಇಳ್ದೈತಿ. ಮುಟ್ಟಬೇಡ, ಸುಡುತ್ತಾ, ಹುಷಾರಿರು. ಬಿದ್ದಿ ಇಳಿತೀಯ ಕುಂದಿರ್ತೀಯ? ಹ್ಞೂ, ನಿಂಬೆ ಹಣ್ಣು ಹಿಂಡಿರಿ. ಸೂಪರ್. ಏ ಅಮ್ಮ ಹಾಕ್ಯಾರ ಬಾಬು. ಹಾಯ್. ಇವ ಏನೋ ಕೆಲಸ ಮಾಡತ್ತಾನ್ರಿ ನಮ್ಮ ಅಣ್ಣ. ವಿಡಿಯೋ ಅಪ್ಲೋಡ್ ಮಾಡತ್ತೀನಿ ರೀ, ಒಟ್ಟ ವಿಡಿಯೋ ಸೆಂಡ್ ಆಗಲ್ಲ ಈಗ. ನಮ್ಮ ಸೃಷ್ಟಿ ಭಾಳ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಹೋಗೆಲ್ಲ ವಿಡಿಯೋನ ಶೇರ್ ಮಾಡಿ ಬರತ್ತಾಳ, ನೋಡ್ಬೇಕ್ರಿ ಏನಾಗುತ್ತೆ ಅಂತೇಳಿ. ಏನ್ರಿ ಮೇಡಮ್, ಚಾಲು ಆ ರೆಡಿ?
ವಾಪಸ್ ರೀ ನೇಲ್ ಪಾಲಿಶ್ ರಿಮೂವ್ ಮಾಡೋದೈತೆನ?
ಹ್ಞೂ.
ನಾನು ಹಚ್ಕೋಬೇಕು.
ಹಚ್ಕೊ.
ಖರೆ ನಾ ಈಗ ಬ್ಯಾಸ್ರದಂಗೆ ಆತು, ಇಷ್ಟು ಇದಕ್ಕಿಂತ ಮೊದಲೇ ಹಚ್ಕೊಳ್ಳೋದಿತ್ತಲ್ಲ.
ಹ್ಞೂ.
ಊರು ಉದ್ದು ಬಿಟ್ಟು ಬಿಡು ಚಂದಾಗ.
ಇನ್ನ ಮಂಚ ಇನ್ನ ಕಟ್ ಮಾಡ್ಯಾನ.
ಹ್ಞೂ.
ಉದ್ದಿದ್ದು.
ನಮ್ಮ ಸೃಷ್ಟಿಕಾ ನೋಡ್ರಿ ರೆಡಿಯಾಗ ನಾಳೆಗೆ ಹುಡ್ದಟ್ಟಿ ಹೋಗೋ ಫಂಕ್ಷನ್ ಸಂಬಂಧ ನೀರು ಪಾಲಿಶ್ ಹಚ್ಕೊಳತ್ತಾಳ. ಸ್ಮೆಲ್ ನಂಗೆ ನೇಲ್ ಪಾಲಿಶಿನ ಸ್ಮೆಲ್ ಅಂದ್ರೆ ಭಾಳ ಇಷ್ಟ ಚುಟ್ಟಿ.
ನನಗೆ ಪೆಟ್ರೋಲ್ ಇಷ್ಟ.
ನಂಗೆ ನೇಲ್ ಪಾಲಿಶಿನ ಭಾಳ ಇಷ್ಟ. ಇಲ್ಲಿ ಬ್ಯಾಗ್ ರೆಡಿ ಮಾಡೀವಿ ನೋಡ್ರಿ. ಬ್ಯಾಗ್ ಅನ್ನಕ್ಕೆ ನಾಳೆ ಹೋಗಿ ನಾಳೆನೇ ಬರ್ತೀವಿ ನಾವು, ಯಾಕಂದ್ರೆ ನಮ್ಗೆ ಟೈಮೇ ಇಲ್ಲ ಜಾಸ್ತಿ. ಹಂಗೆ ಅನ್ಕೊಂಡು ಕೇಸಿ ನಾಳೆ ಬರೋ ಸಂಬಂಧ ಸುಮ್ಮ ಹೋದ್ರೆ ಹುಡುಗರಿಗೆ ಬೇಕ್ರಿ. ನಾನೇನು ಉಟ್ಕೊಂಡಿರೋ ಸೀರೆ ಮ್ಯಾಗನೇ ವಾಪಸ್ ಹಾಗೆ ಬಂದುಬಿಡ್ತೀನಿ ಅನ್ಕೊಂಡು ಡ್ರೆಸ್ ತೊಗೋಬೇಕು ಅನ್ಕೊಂಡು ಅದೇ ಒಂದು ಬ್ಯಾಗ್ ಆಗಿಬಿಡ್ತೈತಿ. ಮತ್ತು ಅಮ್ಮ ಬೈಕೋತ ಕುಂತ್ಬಿಡ್ತಾಳೆ ಅಲ್ಲಿ. ಅದಿಲ್ಲ.
ತಗೋ ಒಂದು ಡ್ರೆಸ್ ಈಗ ಹೆಂಗಿದೆ ಅಂತ ದೊಡ್ಡ ದೊಡ್ಡ ಬ್ಯಾಗ ತಗೊಂಡಿವಲ್ಲ.
ನಡೀತೈತಲ್ಲ.
ಹ್ಞೂ.
ಅಷ್ಟ ಮಾಡ್ಬೇಕಂತ ಮಾಡೀನಿ. ಒಂದು ಟಾಪ್ ಒಂದು ಲೆಗ್ಗಿನ್ಸ್ ತೊಗೊಂಡೆ ಅಂದ್ರೆ ವೇಲೇನು ವೇಲೇನು ಬೇಕಾಗಿಲ್ಲ.
ತಗೋ ಮತ್ತು ಹುಡುಗರ ಜೊತೆ ಆಗಲ್ಲ ಸೀರೆ.
ಆಟ ಮಾಡಿದ್ರತಂತ. ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ ವಿಚಾರ.
ತಗೊಂಬಿಡು.
ಯಾಕಂದ್ರೆ ಸೀರೆ ಗೀರೆ ಬಸ್ನಾಗ ಲೇಟಾಗಿ ಬರ್ತೀವಿ ರಾತ್ರಿ ಟೈಮ್ನಾಗ, ಎಲ್ಲೆಲ್ಲಿ ಬಸ್ ಸಿಗ್ತಾವೋ ಏನೋ ಗೊತ್ತಿಲ್ಲ, ಯಾಕಡೆ ಬಸ್ ಯಾವ ಬಸ್ನಾಗ ಒದ್ದಾಡಿ ಬರ್ತೀವೋ ಏನು ಸುದ್ದಿ ಅಂತೇಳಿ ತೊಗೊಂಡ್ರೆ ಚಲೋ ಐತಿ.
ಹ್ಞೂ. 7:30ಗೆ ಮತ್ತೆ ಇದ್ರೆ ನೆರ್ಬೆಂಚಿಗೆ ಹೋಗದ.
ಹ್ಞೂ. ನಿರ್ಬೆಂಚಿಗೆ ಹೋಗಲ್ಲ, ಏನು ತೊಗೊಂಡೇ ಇರೋದಿಲ್ಲ, ಡೈರೆಕ್ಟ್ ಈ ಕಡೆ ಬರೋದು.
ಹ್ಞೂ.
ಹೆಂಗೆ ಈ ನಿರ್ಬೆಂಚಿಗೆ ಹೋಗೋದಾದ್ರೆ ಎಲ್ಲ ಸಟ್ಟ ಒಯ್ಬೇಕಾಗುತ್ತೆ.
ಹ್ಞೂ.
ಹ್ಞೂ ಮತ್ತು.
ಈ ಕಡೆ ಒಂದು ಸಾಮಾನು ಹೋಗೋದನ.
ಹ್ಞೂ.
ಹ್ಞೂ.
ಸಾಮಾನು ಕಡೆ ಇದು ಮತ್ತು ನೆರಬೆಂಚಿಗೆ ಹೋಗ್ಬೇಕಂತಂದ್ರೆ ಇಡೀ ಸಟ್ಟನ ಹೊತ್ಕೊಂಡು ಅಲ್ಲಿಗೆ ಅಲ್ಲಿಗೆ ಹೋಗಿ ಯಪ್ಪ ಏನು ಅಡ್ಡಾಡೋದು ಅಬ್ಬಬ್ಬ. ಅಮ್ಮ ಎಷ್ಟು ಗಟ್ಟಿ ಅಂತೀನಿ ಚುಟ್ಟಿ. ಹ್ಞೂ.
ಭಾಳ ಗಟ್ಟಿ ಯವ್ವ.
ಇಷ್ಟು ಮಾಡಿ ಯಬ್ಬ. ಓಕೆ ರೀ ಫ್ರೆಂಡ್ಸ, ಇರಲಿ ಒಂದು ನಮ್ಮ ಮನ್ಯಾಗ ಚಲೋ ಕಾರ್ಯಕ್ರಮ ಆಗಕತ್ತಾವು ಅಂತೇಳಿ ಖುಷಿ ಪಡಬೇಕು. ಆದ್ರೆ ಎಲ್ಲ ಕಡೆನೂ ಓಡಾಡಕ್ಕೆ ಮಮ್ಮಿ ಒಬ್ಬೇಕೆ ಅದಾಳ ಅಂತೇಳಿ ಒಂಥರ ಇದು ಮಾಡ್ಕೋಬೇಕು. ಖುಷಿಯಾರು ಉಡ್ದಟ್ಟಿಗೆ ಫುಲ್ ಸಿಕ್ಕಾಪಟ್ಟೆ ಎನರ್ಜಿ ಒಳಗೆ ಫುಲ್ ಗ್ರ್ಯಾಂಡಾಗಿ ಮಾಡಾಕ ಎಲ್ಲನೂ ಈಗಾಗಲೇ ರೆಡಿ ಮಾಡ್ಕೊಂಡಾರ. ನಾವು ಅಷ್ಟೇ ಹೋಗೋದು ಖಾಲಿ. ಏನೇನೋ ಆಸೆ ಇತ್ತು, ಏನೇನೋ ಕನಸಿತ್ತು. ಇಲ್ಲಿ ಚುಟ್ಟಿ ನಮ್ಮ ಚುಟ್ಟಕ್ಕಂದಾರ ಮೊದಲೇ ನಮ್ಮ ಶಿವ ಮಾಮ ಭಾಳ ಅಡ್ವಾನ್ಸ್ ಹೇಳಿದ್ದ ಸೃಷ್ಟಿಗೆ ನೀ ಬಾ ಅಂತೇಳಿ.
ಹ್ಞೂ.
ಸಣ್ಣ ಹುಡುಗರ್ಲಿಂದ ಹಿಡಿದು ದೊಡ್ಡ ಹುಡುಗರು ತನಕ ಪ್ರತಿಯೊಬ್ಬರನ್ನೂ ಸೃಷ್ಟಿನೇ ಬಾ ಅಂಥೇಳಿ ಕರೆದಿದ್ದು. ಕರೆ ಹೇಳ್ಬೇಕಂದ್ರೆ ಸ್ನೇಹ ಅಲ್ಲಿ ಹೋಗಿದ್ದು ಸೃಷ್ಟಿ ಅಕ್ಕ ಅಡ್ವಾನ್ಸ್ ಬರ್ತಾಳಂತನ ಫುಲ್ ಉರ್ಪಿಲಿಂದನ ತಯಾರಾಗಿ ಆಕಿ ಹೋಗಿದ್ಲು ಅಲ್ಲಿಗೆ. ಹೆಂಗಂದಿ?
ಅಂತ ಹೇಳಿದ್ರು.
ನಾನೇ ಅವತ್ತೇ ಹೋಗೋದಾಯ್ತು.
ಕಿನ್ನೆ ಅವತ್ತು ಹೋಗೋದತ್ತೆ. ಏನು ಮಾಡ್ಬೇಕ, ಓಮಣ್ಣಗ ಟಾಯ್ಲೆಟ್ ಹತ್ತಿತ್ತಲ್ಲ, ಔಷಧ ಹಾಕಿನಿ ಈಗೂ. ಇವತ್ತು ಚಂತನ ಕುಂತಿಲ್ಲ ಅಂದ್ರೂ ಬಿಟ್ಟಿಲ್ಲ.
ಕಮ್ಮಿ ಆದ್ರೂ ಹಾಕಂತ ಹೇಳ್ಯಾರ.
ಹ್ಞೂ, ಎಷ್ಟು ದಿನ ಹಾಕಂದಾರ?
2-3 ದಿನ ಹಾಕಂತ ಹೇಳ.
ಹ್ಞೂ, ಅದಕ್ಕೆ ನಾನು ಜಾಸ್ತಿ ಇದನ್ನು ಮಾಡಿಲ್ಲ, ಹಾಕಕತ್ತೀನಿ. ಇದು ಒಗಿನ ಬರೋಲ್ಲಲ್ಲಿ ಬರಾಕತ್ತೈತಿ.
ನಮಗದ್ರದ್ದು ಏನೂ ಗೊತ್ತೇ ಇಲ್ಲ.
ಕುಂತಿಲ್ಲ ಅನ್ಸುತ್ತ ಸೃಷ್ಟಿ, ಇದು
ಚಲೋ ಆಗೈತಿ.
ಬರವಲ್ದಲ್ಲಿ. ಹಾಂ, ಹ್ಞೂ, ಬಟನ್ ಆಗೈತಿ. ಯಾಕೆ ಬರಕತ್ತಿಲ್ಲನ ಇದು ನೋಡ್ತೀನಿ ತಡಿ. ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲಿ ಒಗಿ ಬರ್ತೈತಿ ಇಲ್ಲಿ. ಯಾಕೆ ಬರೋಲ್ತನ? ಮೊನ್ನೆ ಬಂದಿದ್ದು ಮತ್ತು ಅಮ್ಮನು ಎಲ್ಲ ಸೊಳ್ಳಿ ನಾನು ನೋಡಿದ್ದೆ ಇಲ್ಲವ ಹಿಂಗೆ ಅಕ್ಕವ ಅಂತೇಳಿ ಅನ್ಲಿಲ್ಲ ಅಮ್ಮ.
ಹ್ಮ್.
ಮತ್ತು ಯಾಕೆ ಬರವಲ್ತನ ಅದು? ಇಲ್ಲೈತಲ್ಲ ನಾರ್ಮಲ್ ಅಂತ ಇಟ್ಟರೆ ಏನೂ ಆಗಲ್ಲ.
ಹ್ಮ್.
ಫ್ಲ್ಯಾಶ್ ಮಾಡೋ ಅಂತ ಐತಲ್ಲ ಇದನ್ನ ಈ ಬಟನ್ ಇದು ಮ್ಯಾಗ ಕೆಳಗ ಮಾಡೋದು.
ಹ್ಮ್. ಹ್ಮ್.
ನೋಡೋಣ ನೋಡೋಣ ಹೆಂಗನಾಗುತ್ತಂತೆ ಅದಿಲ್ಲ. ಬರ್ರಿ ಫ್ರೆಂಡ್ಸ, ಈಗ ನಾನು ನೇಲ್ ಪಾಲಿಶ್ ಹಚ್ಕೋತೀನಿ. ನಾನು ಕಲರ್ ಒಂಥರ ಯಾವ ಕಲರ್ ಇದು?
ಇದು ಬ್ಲ್ಯಾಕ್.
ಪೂರ್ತಿ ಬ್ಲ್ಯಾಕ್ನು ಅಲ್ಲಿ ಇದು.
ಪೂರ್ತಿ ಬ್ಲ್ಯಾಕ್ನು ಇಲ್ಲಿದು.
ಆ್ಯಕ್ಚುಲಿ ನಂಗೆ ನೇಲ್ ಪಾಲಿಶು, ಮೆಹಂದಿ ಇವೆಲ್ಲದಕ್ಕಿಂತ ಹೆಚ್ಚಾಗಿ ನಂಗೆ ಟಿಕ್ಲಿ ಶೋಕಿ ರೀ. ಈ ಶೋಕಿ ಯಾರಿಗೂ ಇರಲ್ಲ ಬಹುಶಃ, ನಾನೇ ಅನ್ಕೋತೀನಿ. ಅಂದ್ರೆ ಮಾಡ್ತಿರ್ತಾರೆ, ಡ್ರೆಸ್ ಒಳಗೆ ಮಾಡ್ತಿರ್ತಾರ, ಇಲ್ಲ ಅಂದ್ರೆ ಕೆಲವೊಬ್ರಿಗೆ ಉಂಗುರ ಉಂಗುರ ಶೋಕಿನೂ ಐತಿ ನನಗಿಲ್ಲ ಅಂತಲ್ಲ. ಮುಂಚಿನ್ಲಿಂದನೂ ಉಂಗುರ ಅಂದ್ರೆ ಇಷ್ಟ ನನಗೆ, ಭಾಳ ಇಷ್ಟ. ಇಲ್ಲ ನನ್ನ ಕಲಸಾಗ ಬಂದಿತ್ತಾನ,
ಐತಿ ಒಳಕತ್.
ನಂಗೆ ಭಾಳ ಇಷ್ಟ ರೀ ಉಂಗುರ ಅಂದ್ರೆ. ಈಗ ಹಾಕೊಳ್ಳೋದು ಕಮ್ಮಿ ರೀ, ಯಾಕಂದ್ರೆ ಅವು ಮುಂಚೆ ಅಷ್ಟೇನು ಅನಿಸ್ತಿದ್ದಿಲ್ಲ, ಈಗ ಒಂಥರ ಕಂಫರ್ಟಬಲೇ ಆಗೋವಲ್ದು. ಹಿಂಗೆ ಎಣ್ಣೆ ಅದೆಲ್ಲ ಅವಾಗ ಜಾಸ್ತಿ ಎಣ್ಣೆ ಹಚ್ಕೋತಿದ್ದಿಲ್ಲ, ಇವಾಗ ಎಣ್ಣೆ ಅದೆಲ್ಲ ಜಾಸ್ತಿ ಹಚ್ಕೋತೀನಿ. ತುರ್ಬಾ ಅದೆಲ್ಲ ಕಟ್ಕೊಳ್ಳೋ ಮುಂದಾಗ ವೈನನ ಅನ್ಸಲ್ರಿ, ಯಾಕನ ಸಿಕ್ಕೊಂಡಂಗೆ ಆಗ್ಬಿಡ್ತಾವ ಅವು ಕೂದಲ ಉಂಗುರದೊಳಗೆ. ಸ್ಟಿಕ್ಕರಿಂದ ಮಾತ್ರ ಈಗೂ ನಂಗೆ ಭಾಳ ಇಷ್ಟ ಸ್ಟಿಕ್ಕರ್. ಅವಾಗೆಲ್ಲ ಹಾಸ್ಟೆಲ್ದಾಗ ನಮ್ಮ ಒಂದು ಒಬ್ರೊಬ್ರು ನನಗೆ ಸ್ಟಿಕ್ಕರ್ ರೀ. ಅಂದ್ರೆ ಈಗ ನನ್ಗೆ ಯಾವ ಥರ ಸ್ಟಿಕ್ಕರ್ ಇಷ್ಟ ಅಂತಂದ್ರೆ, ಕೆಳಗೆ ಚಾಕ್ಲೇಟ್ ಕಲರ್ ಶಿಲ್ಪ ಟಿಕ್ಲಿ ಅಂತಾರಲ್ರಿ, ಅದು ಇರಬೇಕು, ಅದು ಕಾಣಿಸ್ತಿರ್ಬೇಕು. ಅದ್ರ ಜೊತೆಗೆ ಸ್ಟೋನು ಈ ಥರ ಗೋಲ್ಡನ್ ಕಲರ್ ಮುತ್ತು ಹಿಂಗಿರುತ್ತಲ್ಲ, ಅದು ಭಾಳ ಇಷ್ಟ ನನಗೆ. ಯಾವಾಗ್ಲಿಂದನೂ ನಾನು ಆ ಥರ ಸ್ಟಿಕ್ಕರೇ ಜಾಸ್ತಿ ಯೂಸ್ ಮಾಡೋದು. ಈಗ ನನಗೆ ಯಾವ ಥರ ಇಷ್ಟ ಅಲ್ಲ, ಕೆಲವೊಬ್ರಿಗೆ ಅವು ಇದು ಬಂದವಲ್ರಿ ಒಂಥರ ಪ್ಲಾಸ್ಟಿಕ್ಕಿನ, ಅವಾಗ ಹೊಸ್ತು ನಾವು ಇದನ್ನು ಮಾಡಮ್ದಾಗ ಅವಾಗ ಹೊಸ್ದಾಗಿರಿ ಫುಲ್ಲು ಒಂಥರ ಹಾವಿನ ಥರ ಉದ್ದಕ್ಕೆ ಗುಂಡಕ್ಕೆ, ಒಂದು ಸ್ವಲ್ಪ ಸಣ್ಣದು ಒಂದು ಸ್ವಲ್ಪ ದೊಡ್ಡದು, ಬರೀ ಕರಿ ಬಿಳಿ ಬಂದು.
ಆಮೇಲೆ ಅದ್ರೊಳಗನೆ ಮತ್ತೆ ಪೂರ್ತಿ ಕಲರ್ ಕಲರ್ ಬಂದವು ರೀ. ಕಾಲಿಗೆ ಹಚ್ಕೊಳ್ಳೇನು?
ಹಚ್ಚು. ಇಲ್ಲಿ ಫ್ರಿಜ್ನಾಗ ಇನ್ನೊಂದು ಐತೆ ನೋಡಿ ನೇಲ್ ಪಾಲಿಶ್.
ಅಯ್ಯ, ಬೇರೆ ಕೈಗೊಂದು ಬೇರೆ ಹಚ್ಕೊಳ್ಳ ಅಂತ.
ಪಿಂಕ್ ಕಲರ್. ಪಿಂಕ್ ಪಿಂಕ್ ಅದ ನೋಡಿ. ನಂಗೆ ಇದು ಇಷ್ಟ ನೇಲ್ ಪಾಲಿಶ್. ಈಗ ಹಚ್ಕೊಳತ್ತಲ್ಲ.
ಅವ್ರದ್ದು ಎಲ್ಲರದನ್ನು ಅವು ಈ ಥರ ಒಂದೊಂದು ಇಷ್ಟ ಒಬ್ರೊಬ್ರಿಗೆ ಇದ್ದವು. ಕೆಲವೊಬ್ರು ಬರೀ ವೈಟ್ ಕಲರ, ಕೆಲವೊಬ್ರು ಇದ್ರ ಕಲರ, ಹಿಂಗೆಲ್ಲ ಹಚ್ಕೋತಿದ್ರು. ಅವಾಗ ಎಲ್ಲರದು ನಮ್ಮ ಗೆಳತಿಯರು ನನ್ನ ಟಿಕ್ಲಿ ಇಸ್ಕೊಂಡು ಅವ್ರವ್ರ ಹೆಸ್ರು ಬರ್ದು ಅದ್ರ ತಳಗೆ ಹಚ್ಚಿದ್ದೆ ರೀ ನಾ. ಅವ್ರವ್ರ ಟಿಕ್ಲಿ ತಳಗೆ ಅವ್ರವ್ರ ಹೆಸರು ಬರೋದು. ಅವಾಗ ಒಂದು ಡಿಸೈನ್ ಟಿಕ್ಲಿ ಚಂದ ಅಂತ ತೊಗೊಂಡಿದ್ನಿ ಅಂದ್ರೆ ಸಾಲಿಗೆ ಹಚ್ಕೊಂಡು ಹೋಗೋದು ಅದನ್ನ. ಸಾಲಿಲ್ತ ಬಂದ್ಬಿಟ್ಟೆನೆ ಒಳ್ಳೆ ಟ್ರಂಕಿನ ಮುಚ್ಚನ್ಕಿ ಮ್ಯಾಗ ಮುಚ್ಚೋದಿರ್ತಲ್ಲ, ಅದಕ್ಕೆ ಒಳಗಿನ ಬಾಜುದಾಗ ಟ್ರಂಕ್ ಎತ್ತತಿಯಲ್ಲ ಅಂತ ಒಳಗಿನ ಬಾಜುದಾಗ ಹಚ್ಚಿ ಬಿಡೋದು ಅದನ್ನ.
ಅಲ್ಲಿ ಹಚ್ಚಿದ್ರೆ ಯಾರು ಕಿತ್ತ ಹಚ್ಕೊಳಲ್ಲ ಅಂತ.
ಅದನ್ನ ಹಚ್ಚಿ ಬಿಡೋದು. ಹಚ್ಚಿ ಕೇಸಿ ಒಳ್ಳೆ ಏನೈತಿ ಶಿಲ್ಪ ಟಿಕ್ಲಿ ಇರುತ್ತಲ್ಲ ಚಾಕ್ಲೇಟ್ ಕಲರ್ದು, ಅಂಥದ್ದು ಹಚ್ಕೊಂಡ್ಬಿಡೋದು. ಮತ್ತು ನಾಳೆ ಸಾಲಿಗೆ ಹೋಗಂಬ ಮತ್ತೆ ಅದನ್ನ ಕಿತ್ತು ಮತ್ತೆ ಅದನ್ನ ಹಚ್ಕೊಳ್ಳೋದು. ಒಂದೊಂದು ಟಿಕ್ಲಿ ಮೂರು ಮೂರು ದಿನ ಉದುರು ಬೀಳ್ತಾನ ಒಟ್ಟು. ಹಂಗೆ ಮಾಡ್ತಿದ್ದೆ ನಾನು. ಹಂಗೆಲ್ಲ ಮಾಡಿರಿ ಒಂದು ಟೈಮ್ದಾಗ. ಏನೋ ಈಗೂ ಮತ್ತು ಡಿಸೈನ್ ಟಿಕ್ಲಿ ಮದ್ವಿಕಿನ್ನ ಮುಂಚೆ ಚುಟ್ಟಿ ಅವಾಗೂ ಹಂಗೆ ಮಾಡ್ತಿದ್ದೆ. ಚಂತನ ಒಂಥರ ಟಿಕ್ಲಿ, ಚಂದಿನ ಒಂಥರ ಟಿಕ್ಲಿ ಹಚ್ಕೋತಿದ್ದೆ. ಈಗ ಈಗ ಇಲ್ಲ, ಈಗ ಈಗ ಸ್ಟೋನ್ ಟಿಕ್ಲಿ ತೊಗೊಂಬಂದಿರ್ತೀನಿ, ಎಲ್ಲ ಡಿಸೈನ್ ಟಿಕ್ಲಿ ತೊಗೊಂಬಂದ್ರೂ ಹಿಂಗೆ ದಿನ ಯೂಸಿಗಿಲ್ಲ.
ದಿನ ಯೂಸಿಗೆ ಇವರೇ ಚಂದ ಚಾಕ್ಲೇಟ್ ಕಲರ್.
ದಿನ ಯೂಸಿಗಿಲ್ಲ. ಎಲ್ಲರೂ ಹೊರಗೆ ಹೊಂಟಿದ್ವಿ, ಅದು ಮಾಡಾಕತ್ತಿದ್ವಿ ಅಂದ್ರೆ ಅಷ್ಟೇ. ಯಾಕಂದ್ರೆ ಕಂಜೂಸ್ತನ ಮಾಡೋದ್ರಿ ಅದಕ್ಕೆ ಟಿಕ್ಳಿಗೆ. ಬೇಕಾದವ್ರು ನೋಡ್ರಿ ನೀವು, ಬೇಕಾದಟ್ಟ ಅದಂದ್ರೂ ಡೈಲಿ ಯೂಸಿಗೆ ಯಾರಿಗೂ ಹಿಂಗೆ ಇದ್ರ ಟಿಕ್ಲಿ ಹಚ್ಕೊಳಂಗಿಲ್ಲ. ವಾವ್, ಕಿವೇನ್ ಯಾಕೆ ಬಿಚ್ಚಿಟ್ಟಾರ, ಕೈಯನ್ ಬಳಿ ಯಾಕೆ ಬಿಚ್ಚಾರ ಅಂತೇಳಿ ನಿಮ್ಗೆ ಅನ್ನಿಸ್ತಿರ್ಬೋದು. ನಿನ್ನೆ ನಾವು ಅಲ್ಲೇನೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಅಲ್ಲೆಲ್ಲ ನೆಕ್ಲೇಸು ತಾಳಿ ಸರ ಅದೆಲ್ಲ ಹಾಕ್ಕೊಂಡಿದ್ದೆ ನೋಡ್ರಿ. ಅಲ್ಲಿಂದ ಬಂದ ತಕ್ಷಣ ಅದೆಲ್ಲ ಬಿಚ್ಚಿ ಕಿವಿಯನ್ನು ಕೂಡ ಮತ್ತು ನಾಳೆ ಹಾಕೋಬೇಕಲ್ಲ, ಒಂದೇ ದಿನಕ್ಕನ ರಿಂಗ್ ಹಾಕೋ, ಅವು ಹಾಕೊಂಡು ಮುಕ್ಕೊಳಕ್ಕಾಗಲ್ಲ. ನನ್ನ ಕಿವಿಯನ್ ದೊಡ್ಡ ಹೋದವು ನೋಡಿರಿ ನೀವು. ಮತ್ತು ಅವು ನಂಗೆ ಅಡ್ಜಸ್ಟ್ನು ಆಗಲ್ಲ ಮುಕ್ಕೊಳಕ್ಕೆ ದೊಡ್ಡವು. ಹಾಗಾಗಿ ಒಂದು ಬಿಚ್ಚಿಟ್ಟಿದ್ನಿ. ಒಂದೇ ದಿನಕ್ಕೆ ಮತ್ತೆ ರಿಂಗ್ ಹಾಕೋ, ಮತ್ತೆ ಹೊಳ್ಳಿ ಇವತ್ತು ನಾಳೆಗೆ ರಿಂಗ್ ಬಿಚ್ಚು ಹಾಕೋ ಅಂತೇಳಿ ಇದನ್ನು ಮಾಡಿಲ್ಲ. ಈ ಬಳಿ ಏನೈತಿ ದೊಡ್ಡ ಖಡ್ಗ ಕೊಟ್ಟಿದ್ಲು ನಮ್ಮ ಸೃಷ್ಟಿ ಚಂದ ನಾವು. ಈ ಓಂಕಾರಾಸ್ರಿ ಇಬ್ಬರು ಈ ಕಡೆ ಮುಕ್ಕೋತೀನಿ ಈ ಕಡೆ ಮುಕ್ಕೋತೀನಿ ಅಂತ ಹಠ ಮಾಡ್ತಾರೆ ರೀ. ಅವಾಗ ಅವು ದೊಡ್ಡ ವೈನ್ ಆಗಾಕತ್ತಿದ್ದಿಲ್ಲ, ಯಾಕೆ ಬರೀ ಓಂಕಾರ ಹಿಂಗೆ ಹಾರಾಕತ್ತಿದ್ದು. ಅದಕ್ಕಂತೆ ಒಂದು ಬಿಚ್ಚಿಟ್ಟಿದ್ನಿ. ರಾತ್ರಿ ಮುಂಜಾನೆ ಅದೊಂದು ಬಿಚ್ಚಿಟ್ಬಿಟ್ಟೆ, ವಾಪಸ್ ಹಾಕೊಳಕ್ಕೆ ಒಂಥರ ಇದು ಆದಂಗೆ ಆತ್ರಿ. ನಾ ಕಾಲೇಜಿಗೆ ಹೋಗೋ ಮುಂದಾಗ ಅವಾಗೂ ಬಳಿ ಬಿಚ್ಚಿಡ್ತಿದ್ದೆ ರೀ.
ನಾನಂಕ್ರು ಬಳಿನೇ ಹಾಕೊಂಡಕ್ಕಿಲ್ಲ ಕಾಲೇಜಿಗೆ. ಅಮ್ಮನ ಕೈಲೇ ನುಗ್ಗು ಬೈಸ್ಕೊಂಡಿನಿ.
ಅವಾಗ ಒಂದು ಕೈಯಾಗ ಅಷ್ಟೇ ದಾರ, ಇನ್ನೊಂದು ಕೈಯಾಗ ಒಟ್ಟ ಬಳಿನೇ ಹಾಕೋತಿದ್ದಿಲ್ಲ ನಾನು ಕಾಲೇಜಿಗೆ ಹೋಗೋ ಮುಂದಾಗ. ಕಾಲೇಜಿಗೆ ಹೋಗೋ ಮುಂದಾಗನು ಮತ್ತು 8, 9, 10 ಹಿಂಗೆಲ್ಲ ಜಾಸ್ತಿ ಬಳಿ ಹಾಕೋತಿದ್ದಿಲ್ಲ. ಹಿಂಗೆ ರೀ ಒಂದೊಂದು ದಿನದ ಒಂದೊಂದು ಲೈಫ್ ಅಂತೇಳಿ. ನಾಳೆ ಯಾವ ಸೀರೆ ಉಟ್ಕೋಬೇಕು ಅನ್ನೋದು ಒಂದು ಟೆನ್ಷನ್ ರೀಪ. ಯಾಕಂದ್ರೆ ಇಲ್ಲಿಂದ ಉಟ್ಕೊಂಡು ಹೋಗ್ತೀನಲ್ಲ, ಅಲ್ಲಿಂದ ಹೋದ್ಗುಟ್ಟೆನೆ ಬಸ್ನ್ಯಾಗ ಹೈರಾಣ, ಅಲ್ಲಿ ಹೋದ್ಗುಟ್ಟೆನೆ ಫಂಕ್ಷನ್ದಾಗ ಹೈರಾಣ. ಹುಡುಗರು ನಾನು ಯಾಡಕ್ಕವ್ರು ಒಬ್ಬ ಸುಮ್ಮಿದ್ರೆ ಇನ್ನೊಬ್ಬ ಸುಮ್ಮಿರಲ್ಲ. ಹಂಗಾಗಿ ಅದ್ರ ಯೋಚನೆ ಸಂಬಂಧ ಗ್ರ್ಯಾಂಡ್ ಸೀರೆ ಉಟ್ನಿ ಅಂತಂದ್ರೆ ಅದ್ರಾಗ ಹೋಮ್ಕಾರ ಟಾಯ್ಲೆಟು ಉಲ್ಟಿ ಅದು ಇದು ಮತ್ತೆ ಆತಂದ್ರೆ ಯಾಕಪ್ಪ ಅನ್ಕೊಂಡು ಸುಮ್ಮ ಸಿಂಪಲ್ ಸೀರೆ ತೊಗೊಂಡೇನಿ ರೀ. ಸಿಂಪಲ್ ಅಂತಂದ್ರೆ ಈಗೇನು ನಮ್ಮ ಶ್ರೀನಿಧಿ ಬರ್ಡೇದಾಗ ಉಟ್ಟಿದ್ನಲ್ಲ ಆ ಸೀರೆ ನಾನು ತೊಗೊಂಡೀನಿ ಈಗ ನಾಳೆ ಉಟ್ಕೊಳಕ್ಕೆ ಅಂತೇಳಿ. ನಮ್ಮ ಸೃಷ್ಟಿ ಡ್ರೆಸ್ ತೊಗೊಂಡಾಳ, ನಾಳೆಗೆ ಡ್ರೆಸ್ ತೊಗೊಂಡು ಅಲ್ಲಿ ಸೀರೆ ಬಿಚ್ಕೇಸಿ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರೋಕ್ಕಾಗುತ್ತಾ ನೋಡ್ತೀನಿ ರೀ, ಏನೇನಾಗುತ್ತೋ ಹೆಂಗಾಗುತ್ತೋ ಅಂತೇಳಿ. ಆದ್ರೆ ಅಲ್ಲಿ ಮಾತ್ರ ಸಿಕ್ಕಾಪಟ್ಟೆ ವಿಡಿಯೋ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಈಗ ನಾಳೆ ಈ ಕಡೆ ಇಲ್ಲ, ನಮ್ದು ಇಲ್ಲಿ ನೆಟ್ವರ್ಕ್ ಸಿಗಂಗಿಲ್ಲ. ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದು ಅದೆಲ್ಲ ಒಂದು ಸ್ವಲ್ಪ ತೊಂದರೆ ಆದಂಗೆ ಆಗ್ತೈತಿ. ವಿಡಿಯೋ ಜಾಸ್ತಿ ಮೊಬೈಲ್ದಾಗ ಅದು ಅಂದ್ರೂ ಕೂಡ ಸ್ಟೋರೇಜ್ ಆಗುತ್ತೆ. ನಾನು ವಾಟ್ಸಪ್ನ್ಯಾಗ ವಿಡಿಯೋ ಸೆಂಡ್ ಮಾಡಕ್ಕೆ ಹೋದ್ರೂ ಸೆಂಡ್ ಆಗಂಗಿಲ್ಲ. ಯಾಕಂತಂದ್ರೆ ಇವಾಗ ವಿಡಿಯೋ ನಮ್ಮ ಮನೆಯವ್ರ ಮೊಬೈಲ್ದಾಗ ಫಸ್ಟ್ ನನ್ನ ಚಾನಲ್ ಸ್ಟಾರ್ಟ್ ಮಾಡಿದ್ದೈತ್ಲ, ಅದ್ರೊಳಗೆ ಐತಿ. ಅಲ್ಲಿದ್ದಾಗ ಅದೇ ಮೊಬೈಲ್ದಾಗ ಮಾಡ್ತಿರ್ತೀನಿ ನಾನು. ಮತ್ತು ಇಲ್ಲಿ ಊರಿಗೆ ಬರೋಣ ಆ ಮೊಬೈಲ್ ಅವ್ರ ಕಡೆ ಇರುತ್ತೆ, ನನ್ನ ಮೊಬೈಲ್ ನನ್ನ ಕಡೆ ಇರುತ್ತೆ. ಹಂಗಾಗಿ ಕಳಿಸ್ಬೇಕಾಗ್ತಿತ್ತಲ್ಲ, ಇಲ್ಲಿ ನೆಟ್ವರ್ಕ್ ಸಿಗ್ಲಾರ್ದಕ್ಕೆ ಕಳ್ಸೋದೇ ಇಲ್ಲ. ಬರೀ 2 ಪಾಯಿಂಟ್ ಅಷ್ಟೇ ಬರ್ತೈತಿ. ಇಲ್ಲಿ ಮಾತಾಡಕ್ಕೂ ಒಳಗೆ ಹೋದ್ನಿ ಅಂದ್ರೆ ಮಾತನ್ನು ಕೇಳಂಗಿಲ್ಲ, ಇಲ್ಲಿ ಮಾತಾಡಿದ್ರೆ ಅಷ್ಟೇ ಮಾತು ಕೇಳಿಸ್ತಾವು. ಹಾಗಾಗಿ ಎಲ್ಲ ವಿಡಿಯೋನು ಸ್ಟೋರ್ ಆಗ್ಬಿಟ್ಟವ್ರಿ, ವಾಟ್ಸಪ್ನಾಗ ಕಳ್ಸಕ್ಕೂ ಹೋಗವಲ್ಲು ವಿಡಿಯೋ. ನಾಳೆ ಅಲ್ಲಿ ಮುದ್ದೇಬಿಹಾಳ ಸನಿಯಕ್ಕೆ ಬಸ್ ಹತ್ತಿದಂದ್ರೆ ಸಿಗ್ತೈತಿ ಒಟ್ಟು. ನಾಗರಬೆಟ್ಟ ದಾಟನ ನೆಟ್ವರ್ಕ್ ಫುಲ್ಲು 4 ಪಾಯಿಂಟ್ ಬರ್ತೈತಿ. ಹಿಂಗೆಲ್ಲ ವಿಡಿಯೋನು ಕಳಿಸಿ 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 ಇಲ್ಲಿದಿಲ್ಲೇ ಡಿಲೀಟ್ ಮಾಡ್ಕೊಂಡು ಹೋದ್ನಿ ಅಂದ್ರೆ ಅಲ್ಲಿ ಅಷ್ಟು ಹೋಗೋಷ್ಟೊತ್ತಿಗೆ ಸ್ಟೋರೇಜ್ ಫುಲ್ಲು ಖಾಲಿ ಆದಂಗೆ ಆಗ್ತೈತಿ. ಹಾಗಾಗಿ ಇಷ್ಟಂತೂ ಡಿಸೈಡ್ ಮಾಡೀನಿ ರೀ. ಮಮ್ಮಿ ಇಲ್ಲ, ನಾವೇ ಹೋಗೋದು. ನಮ್ಮ ಅತ್ತೆಯರಿಗೂ ಕೂಡ ಫೋನ್ ಹಚ್ಚಾರ ನಮ್ಮ ಅಕ್ಕಾರು. ನಾ ಇವತ್ತು ಹಚ್ಚಿ ಹೇಳೀನಿ ರೀ ನಾನು ಬರ್ರಿ ಅಂತೇಳಿ. ಯವ್ವ ನೀವು ಹೊಂಟಿ ಮತ್ತೆ ಯಾಕೆ ನಾನು ಕೆಲಸ ಅದಾವ ಅಂತ ಅಂದಾರ ನಮ್ಮ ಅತ್ತೆಯರು. ಅವರೂ ಎಲ್ಲಿ ಜಾಸ್ತಿ ಹೋಗಂಗಿಲ್ಲ ರೀ. ನಾಳೆ ಮುಂಜಾನೆ ಮತ್ತೊಂದು ಸಲ ಫೋನ್ ಹಚ್ತೀನಿ ಅವ್ರಿಗೆ. ಫೋನ್ ಹಚ್ಚಿದ್ನಿ ಅಂದ್ರೆ ಮತ್ತೆ ರೆಡಿ ಆದ್ರೆ ಚಲೋನೇ ಆಯ್ತು. ಈ ಕಡೆಲಿಂದ ಸುಜಾತ ಅಕ್ಕ ಬರ್ತಾಳೆ, ಎಲ್ಲರೂ ಸೇರಿ ಹೊಡ್ದಟ್ಟಿ ಹೋಗೋದು. ಫೋನ್ ಹಚ್ಬೇಕಾಗಿತ್ತು ನಿಮ್ಮ ಮಮ್ಮಿಗೆ, ಎಷ್ಟೊತ್ತಿಗೆ ಯಾರಕ್ಕಾಳ ಅಂತೇಳಿ.
ಹ್ಞೂ. ನಾನು ಸರ ತೊಂಬ ಅಂದೈತಿ.
ಸರ ಈಗ ಮುಕ್ಕೊಂಡಿರ್ತಾರ ಅವ್ರು, ಮನ್ಗಂಡು ನಿದ್ದೆ ಹೊಡಿತಿರ್ತಾರ.
ಇಲ್ಲ, 11 ಆಗೈತಿ ರೀ.
ಹಾಂ, ಅದೇ ಅಂತೀನಿ. ಇರ್ಲಕ್ಕ. ಓಕೆ ರೀ ಫ್ರೆಂಡ್ಸ, ನಮ್ಮ ಫ್ಯಾಮಿಲಿ ಒಳಗೆ ಫಂಕ್ಷನ್ಗಂತೂ ಕಮ್ಮಿನೇ ಇಲ್ಲ. ನಿಮಗೂ ಕೂಡ ನೋಡಕ್ಕೆ ಸಿಕ್ಕಾಪಟ್ಟೆ ಫಂಕ್ಷನ್ ಸಿಗ್ತಾವೆ. ಆದ್ರೆ ನಮ್ಮ ಸೈತಕ್ಕನಷ್ಟು ಕ್ಲಿಯರಾಗಿ ವಿಡಿಯೋನ ತೊಗೊಂಡು ನನಗೆ ಹಾಕೋದಾಗಂಗಿಲ್ಲ. ನಮ್ಮ ಅಕ್ಕ ಫ್ರೀ ಇರ್ತಾಳೆ, ನಮ್ಮ ಪಿಲ್ಲು ಏನು ಜೀವ ತಿನ್ನಲ್ಲ, ಏನೂ ತಿನ್ನಲ್ಲ. ಆಕಿ ಎಲ್ಲ ಕಡೆ ವಿಡಿಯೋ ಮಾಡ್ತಾಳೆ. ಮತ್ತು ಆಕಿ ಈಗ ವಿಡಿಯೋ ಮಾಡ್ಕೋತಾ ಮಾಡ್ಕೋತಾ ಯಾರು ಏನಂದ್ರೆ ಯವ್ವ ಬಿಡವ್ವ ಎಷ್ಟಾರ ಮಾಡ್ತೀಯ ಅಂದ್ರೂ ಆಕಿಗೆ ತಡ್ಕೊಳ್ಳೋ ಶಕ್ತಿ ಐತಿ.
ನನಗೆ ಒಂಥರ ಮುಜುಗರ ಅನ್ನಿಸ್ಬಿಡ್ತೈತಿ, ಸುಳ್ಳಲ್ಲ. ನನಗೆ ಒಂಥರ ವ ಏನಾರ ಅನ್ಕೋತಾರೇನ ಆ ಥರ ವಿಡಿಯೋ ಮಾಡಕ್ಕೆ ಒಂದು ಸ್ವಲ್ಪ ಹಿಂಜರಿತೀನಿ ರೀ ನಾನು. ಹಾಗಾಗಿ ಅದ್ರದ್ದೊಂದು ಮತ್ತು ನಂಗೆ ಟೈಮ್ನು ಕೂಡ ಸಿಗಂಗಿಲ್ಲ. ಒಬ್ಬವ್ನ ಯಾರು ಹೊತ್ಕೋತಾರೆ, ಇನ್ನೊಬ್ಬನ ಕರ್ಕೊಂಬಂದು ನನಗೆ ಬಿಡ್ತಾರೆ ಅಂತ ಟೈಮ್ದಾಗ ಅವ್ರು ಅಳುವುದು ಅದು ಇದು ಆಗಲ್ಲ ಅಂದ್ಕೊಂಡು ವಿಡಿಯೋ ಭಾಳ ಕಮ್ಮಿ ಅಂದ್ರೆ ಕಮ್ಮಿ ಮಾಡ್ತೀನಿ. ನಾಳೆ ನಮ್ಮ ಸೃಷ್ಟಿಯವ್ರ ಕೈ ಕೊಡ್ತೀನಿ ರೀ, ನೋಡೋಣ ಮಾಡ್ತಾರೇನಂತ. ಓಕೆ ರೀ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದಯವಿಟ್ಟು ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ್. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ, ಬಾಯ್.